ನೀರಿಲ್ಲ, ನೀರ್ ಕೊಡದೇ ಇದ್ರೆ ವೋಟು ಕೂಡ ಇಲ್ಲ. ನೀರಿಗಾಗಿ ಚುನಾವಣೆಯನ್ನೇ ಬಹಿಷ್ಕಾರ ಮಾಡೋದಕ್ಕೆ ಮುಂದಾಗಿದ್ದಾರೆ ಬೆಂಗಳೂರು ಮಂದಿ. ಸಿಲಿಕಾನ್ ಸಿಟಿಯಲ್ಲಿ ದಿನೇ ದಿನೇ ನೀರಿನ ಅಭಾವ ತಾಂಡವ ಆಡೋದಕ್ಕೆ ಶುರುವಾಗಿದೆ. ನೀರ್ ಕೊಡಿ ನೀರ್ ಕೊಡಿ ಅಂತ ಹೇಳಿ ಸುಸ್ತಾಗ್ಬಿಟ್ಟಿದ್ದಾರೆ ಬೆಂಗಳೂರಿನ ಜನ. ದಿನಾ ಮನವಿ ಮಾಡಿಕೊಂಡು ಗಲ್ಲಿ ಗಲ್ಲಿಯಲ್ಲೂ ಕೂಡ ಈಗಾಗ್ಲೇ ನೀರಿಗಾಗಿ ಹಾಹಾಕಾರ ಶುರುವಾಗಿದೆ. ಜಲಕಂಟಕಕ್ಕೆ ಸೂಕ್ತ ಪರಿಹಾರ ಸಿಗುವಂತಹ ಲಕ್ಷಣಗಳೇ ಕಾಣ್ತಾ ಇಲ್ಲ. ಜಲಕ್ಷಾಮಕ್ಕೆ ಬೇಸತ್ತು ಹೋಗಿದ್ದಾರೆ ಸಿಲಿಕಾನ್ ಸಿಟಿಯ ಮಂದಿ. ಹನಿ ನೀರಿಗಾಗಿ ಪರದಾಡ್ತಾ ಇದ್ರು ಕೂಡ ಹೇಳೋರು ಇಲ್ಲ, ಕೇಳೋರು ಇಲ್ಲ, ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋರು ಇಲ್ಲ. ನಮಗೆ ಎಲೆಕ್ಷನ್ನು ಬೇಡ, ಏನೂ ಬೇಡ, ನೀರ್ ಕೊಟ್ಟು ಬಿಡಿ ಸಾಕು, ನಿಮ್ಮ ಭರವಸೆಗಳು ಯಾವುದು ಬೇಡ, ಕುಡಿಯೋದಕ್ಕೆ ನೀರನ್ನ ಕೊಡಿ ಪ್ಲೀಸ್ ಅಂತ ಹೇಳಿ ಬೆಂಗಳೂರಿನ ಮಂದಿ, ಸಿಲಿಕಾನ್ ಸಿಟಿಯ ಮಂದಿ ಅಂಗಲಾಚುವ ಪರಿಸ್ಥಿತಿಗೆ ಬಂದಿದ್ದಾರೆ. ನೋಟು ಬೇಡ, ನೀವು ಕೊಡೋ ಗಿಫ್ಟು ಬೇಡ, ನಮಗೊಂದು ಲೋಟ ನೀರ್ ಕೊಟ್ರೆ ಸಾಕು ಅಂತ ಹೇಳಿ ಬಳಸಬಳದು ಹೋಗಿದ್ದಾರೆ ನಮ್ಮ ಸಿಲಿಕಾನ್ ಸಿಟಿಯ ಜನ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ದಿನೇ ದಿನೇ ನೀರ್ ಕೊಡಿ ನೀರ್ ಕೊಡಿ ಅಂತ ಸುಸ್ತಾಗಿರೋ ಜನ, ನೀವು ನೀರ್ ಕೊಡದೇ ಇದ್ರೆ ನಮ್ಮನ್ನ ವೋಟ್ ಕೇಳೋದಕ್ಕೂ ಕೂಡ ಬರಬೇಡಿ, ಯಾಕೆ ನಿಮ್ಮ ಎಲೆಕ್ಷನ್, ನಿಮ್ಮ ಹತ್ರ ಗಿಫ್ಟ್ ಕೇಳಿದ್ವಾ ಅಥವಾ ನೀವೇನಾದ್ರೂ ಭರವಸೆ ಕೊಡಿ ಅಂತ ಕೇಳಿದ್ವಾ, ಯಾವುದು ನಮಗ್ ಬೇಡ, ನಮಗ್ ಬೇಕಾಗಿರೋದು ಕುಡಿಯುವ ನೀರಷ್ಟೇ, ಕುಡಿಯೋದಕ್ಕೆ ನೀರಿಲ್ದೆ ನಾವು ಪರದಾಡ್ತಿದ್ದೀವಿ, ನಿಮ್ಮ ವೋಟಿಂಗ್ ಯಾಕೆ, ನಿಮ್ಮ ಎಲೆಕ್ಷನ್ ಭರವಸೆಗಳು ಯಾಕೆ ಅಂತ ಹೇಳಿ ಎಲ್ರು ಕೂಡ ಚೀಮಾರಿ ಹಾಕೋದಕ್ಕೆ, ಚುನಾವಣೆಯನ್ನೇ ಬಹಿಷ್ಕಾರ ಮಾಡೋದಕ್ಕೂ ಕೂಡ ರೆಡಿ ಆಗೋಗಿದ್ದಾರೆ. ಅಷ್ಟರ ಮಟ್ಟಿಗೆ ಬೇಸತ್ತು ಹೋಗ್ತಾ ಇದ್ದಾರೆ ಸಿಲಿಕಾನ್ ಸಿಟಿ ಮಂದಿ. ದಿನೇ ದಿನೇ ಕೂಡ ಒಂದೊಂದು ಗಲ್ಲಿಯಲ್ಲಿದ್ದಂತಹ ನೀರಿನ ಜಲಕ್ಷಾಮ ಸದ್ಯ ಇಡೀ ಬೆಂಗಳೂರನ್ನೇ ವ್ಯಾಪಿಸ್ಕೊಳ್ತಾ ಇದೆ. ಯಾವ ಏರಿಯಾದಲ್ಲಿ ನೋಡಿದ್ರು ನೀರಿಲ್ಲ, ನೀರಿಗಾಗಿ ಕ್ಯೂ ನಿಲ್ತಾ ಇದ್ದಾರೆ ಜನ. ಹೊರಗಡೆ ಟ್ಯಾಂಕರ್ಗಳಿಂದ ನೀರನ್ನ ತರಿಸ್ಕೊಳ್ಳೋಣ ಅಂತ ಹೇಳಿದ್ರೆ 1 to double ಬೆಲೆಯನ್ನ ಕೇಳ್ತಾ ಇದ್ದಾರೆ ಟ್ಯಾಂಕರ್ ಮಾಲೀಕರು. ಅದಕ್ಕೆ ಕಡಿವಾಣ ಹಾಕೋರಿಲ್ಲ. ಕುಡಿಯುವ ನೀರಿಲ್ದೆ ಪರದಾಡ್ತಾ ಇದ್ದಾರೆ. ಫ್ಯಾಮಿಲಿಯಲ್ಲಿ 10-15 ಜನ ಇರ್ತಾರೆ. ಹೇಗೋ ಇಷ್ಟು ದಿನ ಅಡ್ಜಸ್ಟ್ ಮಾಡ್ಕೊಂಡು ಬದುಕ್ತಾ ಇದ್ರು. ಆದ್ರೆ ಈಗ ಕುಡಿಯೋಕ್ಕೂ ನೀರಿಲ್ಲ, ಮನೆ ಬಳಸೋದಕ್ಕೂ ಮನೆ ಬಳಕೆಗೂ ಕೂಡ ನೀರಿಲ್ಲ ಅಂತ ಅಂದಾಗ ನಿಜಕ್ಕೂ ಒಂದ್ ರೀತಿ ಏನ್ ಮಾಡ್ಬೇಕು ಅಂತ ಹೇಳಿ ದಿಕ್ಕೇ ತೋಚದಂತಹ ಒಂದು ಪರಿಸ್ಥಿತಿಯಲ್ಲಿ ಬೆಂಗಳೂರಿನ ಮಂದಿ ಇರುವಂತದ್ದು. ಹೀಗಾಗಿ ನೀವು ಒಂದು ವೇಳೆ ನೀರನ್ನ ಕೊಡದೇ ಇದ್ರೆ ನಿಮ್ಗೆ ವೋಟಿಂಗ್ ಮಾಡೋದಕ್ಕೆ ನಮ್ಮನ್ನ ಕೇಳಬೇಡಿ, ಯಾವುದೇ ಕಾರಣಕ್ಕೂ ನೀವು ವೋಟಿಂಗ್ ಮಾಡಿ ಅಂತ ಹೇಳಿ ನಮ್ಮ ಬಳಿ ಬರೋದೇ ಬೇಡ, ನಾವು ಚುನಾವಣೆಯನ್ನ ಬಹಿಷ್ಕಾರ ಮಾಡೋದಕ್ಕೂ ಕೂಡ ರೆಡಿ ಇದ್ದೀವಿ ಅಂತ ಹೇಳಿ ನೇರವಾಗಿ ಹೇಳ್ತಾ ಇದ್ದಾರೆ ಸಿಲಿಕಾನ್ ಸಿಟಿ ಮಂದಿ.
ನಾವು ಕೂಲಿ ಕೆಲಸ ಮಾಡೋರು, ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡೋರು ಎಲ್ಲ ಇದ್ದಾರಪ್ಪ, ಮನೆ ಕೆಲಸ ಮಾಡೋರು ಇದ್ದಾರೆ. ದಯವಿಟ್ಟು ನಮಗೆ ಕುಡಿ ನೀರು ಬರಬೇಕು. ಬೋರ್ ನೀರು ಮೂರ್ ಬಿಂದಿಗೆ ಎರಡು ಬಿಂದಿಗೆ ಅವ್ರ ಮನೇಲಿ ನಾವು ಹೋಗಿ ಹಿಡಿಬೇಕು, ತುಂಬಾ ದೂರ ಹೋಗ್ಬೇಕು. ಏನಪ್ಪ ಮಾಡೋದು? ಓಟ್ ಕೇಳ್ತಾರೆ, ಓಟ್ ಹಾಕ್ತೀವಿ, ತಕ್ಕಂತ ನೀರ್ ಬಿಡ್ಬೇಕಲ್ವಾ ನಮ್ಗೆ? ಹೇಳಿ ನೀವೇ.
ನಮ್ಗೆ ತುಂಬಾ ಬೇಜಾರಾಗ್ಬಿಟ್ಟಿದಪ್ಪ ನೀರು.
ಮನೆ ಮನೆ ಮುಂದೆ ಬರ್ತಾರೆ.
ಓಟ್ ಹಾಕಿ, ಓಟ್ ಹಾಕಿ ಅಂತ ಹೇಳ್ತಾರೆ, ಓಟ್ ಹಾಕ್ತೀವಿ. ನೀರ್ ಮಾಮೂಲಿ ಬೆಳಗ್ಗೆ ಯಾವ ಟೈಮ್ ಬಿಡ್ಬೇಕು, ಮಾಮೂಲಿ ಟೈಮ್ ನಮ್ಗೆ ನೀರ್ ಬೇಕು.